ಹೌದಾ?
ಅದೆಲ್ಲ ತುಂಬ ಇಷ್ಟ.
ನೀವು ಬಿ ಎ ಮಾಡಿದ್ದು? ಹಾಂ ಹಾಂ
ಇದಾಗಿ ತುಂಬ ವರ್ಕ್ ಜಾಸ್ತಿ ಆಯ್ತು ಅವರಿಗೆ. ಮ ಅದು ಆ್ಯಕ್ಚುಲಿ ಅದು ಇದು ಬಿಟ್ಟು ಹೋಗುತ್ತಲ್ಲ ಟಚ್ ಎಲ್ಲ, ಅದಕ್ಕೆ ಮಾಡ್ತಾ
ಹಾಂ
ಹಾಡೋದು.
ಒಂದು ಹಾಡು ಹಾಡು.
ಹಾಡು ಕೇಳೋದೆಲ್ಲ ಎಲ್ಲ.
ಹಾಂ,
ಈಗ ಆ್ಯಕ್ಚುಲಿ ಇವರು ಓದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಾಧಾರಣ ಎಲ್ಲ ಓದ್ತೀನಿ.
ಇದು ಜಯರಾಮ್ ಉಡುಪರ ಹೊಸಕರಹಳ್ಳಿ ಮನೆಗೆ ಬಂದಿದ್ದೇನೆ. ಇವರು ಅವರ ಮಗಳು ಉಷಾ, ಅನುಷಾ ಅನುಷಾ ಇವರವರ ಮಿಸ್ಸಸ್ ಅಂಬಿ ಅಂಬಿಕಾ.
ಹ್ಞೂ ಅಂಬಿಕಾ. ಹ್ಞೂ
ನಮಸ್ಕಾರ ಮೇಡಮ್, ನೀವು ಯಾವ ಊರು?
ನಮ್ದು ಕುಂದಾಪುರ.
ಕುಂದಾಪುರ.
ಹೌದೌದು.
ಮತ್ತು ಮೇಘರಹಳ್ಳಿ ಹತ್ರ ಏನಿದ್ರಂತೆ?
ಹಾಂ, ಅದು ನಮ್ಮ ತಾಯಿಯವರು ಮೊದಲು ಅಲ್ಲಿದ್ದಿದ್ದು.
ಹಾಂ, ನೀವು ತಾಯಿರ. ಹಾಂ ಹಾಂ
ಆ್ಯಕ್ಚುಲಿ ಅಲ್ಲಿ ಮುಳುಗಡೆ ಆಯ್ತಲ್ವಾ, ಅದಕ್ಕೆ ಉದ್ದೇಶ ನಾವು ಕುಂದಾಪುರಕ್ಕೆ.
ಹಾಂ, ಓಕೆ. ನಿಮಗೆ ಮೇಘರವಳ್ಳಿ ಸುಬ್ರಹ್ಮಣ್ಯ ಪರಿಚಯ ಇದೆ?
ಹಾಂ, ಸುಬ್ರಹ್ಮಣ್ಯ ಅವರು ಹೌದು.
ಹಾಂ ಹಾಂ
ಅವರು ಆವಾಗಲೇ
ನಮ್ಮ ತಂದೆಗೆ ತುಂಬ ಪರಿಚಯ ಅವರು.
ಹಾಂ, ಚಾಮರಾಜ ಇದೆ.
ಹೌದು ಹೌದು ಹೌದು. ಹ್ಞೂ
ನಿಮ್ಮದು ಇದು ಇದೆಲ್ಲ ಇದೆ. ಈಗ ನಿಮ್ಮ ಯಜಮಾನರದ್ದು ನಿಮಗೆ ಏನು ಇಷ್ಟ ಅಂತ?
ಹ್ಞೂ
ಅವರ ಚಿತ್ರ ಇಷ್ಟ?
ಅವ್ರದ್ದು ತುಂಬ ಗುಣ ಎಲ್ಲ ಇಷ್ಟ, ಬಿಹೇವಿಯರೆಲ್ಲ ತುಂಬ ಇಷ್ಟ.
ಹಾಂ ಹಾಂ, ದೇವರ ಏನಿಷ್ಟ?
ಹ್ಞೂ ಆ ಬಿಹೇವಿಯರ್.
ಬಿಹೇವಿಯರ್.
ಹಾಂ ಹೌದೌದು, ಎಲ್ಲ ತುಂಬ ಇಷ್ಟ.
ಹಾಂ ಹಾಂ, ಹೌದಾ? ನೀವು ಬಿ ಎ ಮಾಡಿದ್ದೀರಿ.
ಹಾಂ, ಬಿ ಎ ಮಾಡಿರೋದು.
ನಿಮ್ಗೆ ಅಕ್ಕ ತಂಗಿಯರು ಎಷ್ಟು ಜನ?
ನಾಲ್ಕು ಜನ ಅಕ್ಕ ತಂಗಿಯರು.
ಅವ್ರೇನು ಮಾಡ್ತಾರೆ ಅವರು?
ಅವರೆಲ್ಲ ಅಂದರೆ ಎಲ್ಲರೂ ಹೌಸ್ ಮೇಕರ್ ಎಲ್ಲ.
ಹೌಸ್ ಮೇಕರಾ?
ಹೌದು, ಹೌಸ್ ಮೇಕರ್.
ಓಕೆ.
ಹ್ಞೂ
ನೀವು ಇಲ್ಲೇ ಬೆಂಗಳೂರಲ್ಲೇ ಇದ್ದರೆ, ಬೆಂಗಳೂರಲ್ಲಿ ನಿಮ್ಮದು ಅಲ್ಲಿಂದ ಇಲ್ಲಿಗೆ ಮದುವೆ.
ಹ್ಞೂ
ಹ್ಞೂ ಹಾಂ
ಮದುವೆ ಆಗಿದೆ ನಮ್ಮದು.
ಮದುವೆ ಆಗಿದ್ದಲ್ಲೇ,
ಮದುವೆ ಆಗಿ ಇಲ್ಲಿ ಬಂದು.
ಹಾಂ ನೀ ಹಾಂ ಅದೇ ಹಾಂ, ಹೌದು.
ಇಲ್ಲಿಗೆ ಸೆಟ್ಲ್ ಆಗಿದ್ದು. ಇವ್ರದ್ದಿಲ್ಲೇ ವರ್ಕ್ ಅಲ್ವಾ. ಹ್ಞೂ ಹ್ಞೂ
ಇದೆಲ್ಲ ಹಲವಾರು ಪೇಂಟಿಂಗ್. ಇದು ಪಾಸಕುಮಾರ್ನವ್ರದ್ದು, ಇದು ಮೇಲಿದೆ.
ಹಾಂ, ಮೇಲೆ ಮೇಲೆ
ಹಾಂ,
ಅದು ಹೌದು
ಇದು ನಿಮಗೆ ಅಭಿನಂದನಾ ಗ್ರಂಥ.
ಹೌದು
ಇದೆಲ್ಲ ಹಲವಾರು.
ಇದು ಹತ್ತಿರ ಇಟ್ಕೊಬೇಕಾ?
ಇದು ಯಾರ್ದು ಕೊನೆಯದು ಸರ್?
ಹತ್ತಿರ ಇಟ್ಕೊಬೇಕಾ?
ಹೇಳ್ಕೊಡೋದು
ಕೊನೆಯದು ಚಿತ್ರ?
ಅದು ಇವನು ಕುರುಸೋವ ಅಂತ
ಹಾಂ, ಕುರೋಸಾವ. ಇದು ಫಿಲ್ಮ್ ಆ್ಯಕ್ಟರ್, ಫಿಲ್ಮ್ ಡೈರೆಕ್ಟರ್.
ಡೈರೆಕ್ಟರ್.
ಅದೇ ಕುರೋಸಾವ.
ಹೌದು.
ಹ್ಞೂ, ಇದೆಲ್ಲ ಹಲವಾರು. ನಿಮ್ಮಲ್ಲಿ ನಿಮ್ಮ ಒರಿಜಿನಲ್ ಚಿತ್ರಗಳನ್ನು ಕೆಲವರು ತಗೊಂಡೋಗಿದ್ದಾರೆ ಪತ್ರ, ಯಾರು ಕೇಳಲಿಲ್ಲ. ಇದು ನಿಮ್ಮ ಪುಸ್ತಕದ ರ್ಯಾಕು. ಇದು ನಿಮ್ಮ ತಂದೆ ಅಭಿನಂದನಾ ಗ್ರಂಥ.
ಹ್ಞೂ
ನಿಮ್ಮದೇನು ಹವ್ಯಾಸ ಮೇಡಮ್? ಹಾಡ್ತೀರಾ ಏನಾರು?
ಇಲ್ಲ, ಅದೇ
ರಂಗೋಲಿ
ರಂಗೋಲಿ ಹಾಕ್ತೀರಾ?
ರಂಗೋಲಿ. ಹೌದು, ಚಿಕ್ಕ ಚಿಕ್ಕ.
ಹಾಕಿದ್ದು ಇದೆಯಾ ನಿಮ್ಮಲ್ಲಿ?
ಹಾಂ,
ಹಾಕಿದ್ದಿದೆಯಾ?
ಇವತ್ತಿಲ್ಲ.
ಹೇಳ್ತೆ.
ಇವತ್ತಿಲ್ಲ.
ನಿಮ್ಮದೇನು ಹವ್ಯಾಸ?
ಒಂದು ಹಾಡೋದು.
ಒಂದು ಹಾಡು ಹಾಡು ಒಂದು ಹಾಡು ಹೇಳು, ಯಾವ್ದಾರು ಒಂದು ಹಾಡು
ಹಾಡು ಕೇಳೋದೆಲ್ಲ ಉಂಟು.
ಯಾವುದು?
ಯಾವ್ದಾರು ಇದ್ದರೆ ಹೇಳ್ಬೋದು.
ಸತ್ಯ.
ಇದು ಆ ಬುಕ್ ಯಾವ ಪುಸ್ತಕ ಇಂಟ್ರೆಸ್ಟ್?
ಬುಕ್ಸ್ ಓದೋದೆಲ್ಲ ಇಂಟ್ರೆಸ್ಟ್ ಇದೆ.
ಎಂಥ ಪುಸ್ತಕ?
ಅಂದರೆ ಇಂಗ್ಲೀಷ್ ನಾವೆಲ್ಸ್.
ಹಾಂ, ಯಾರು ಬೆಸ್ಟ್ ನಾವೆಲ್?
ಎಷ್ಟೊಂದು ಜನ ಇದ್ದಾರೆ, ಹಾಲಿ ಜಾಕ್ಸನ್ ಆ ಥರದವರು
ಹ್ಞೂ ಹ್ಞೂ
ಮಿಸ್ಟ್ರಿ ಥ್ರಿಲ್ಲರ್ ಜಾಸ್ತಿ
ಆ ಮಿಸ್ಟ್ರಿ ಥ್ರಿಲ್ಲರ್ಸ್
ಹಾಂ
ಏನು ವುಡ್ಡ ಏನು ಅದೆಲ್ಲ ಪತ್ತೆದಾರಿ ಕಾದಂಬರಿಗಳು.
ಹಾಂ ಹೌದು ಹೌದು.
ಇದು ನಿಮ್ಮ ಪೇಂಟಿಂಗ್ ಇದು?
ಇಲ್ಲ ಇಲ್ಲ, ಅದು ನಮ್ಮ ಫ್ರೆಂಡ್ ಮಾಡಿದ್ದು.
ಹಾಂ, ಇದು
ಅದು ನಮ್ಮದು
ಅದು.
ನಿಮ್ಮದೆಲ್ಲ ಅಕ್ರಲಿಕ್.
ಅಕ್ರಿಲಿಕ್.
ಇದು ನಿಮ್ಮ, ಇದು ಇವರ ತಂದೆ ತಾಯಿ?
ಹ್ಞೂ, ಅಕ್
ನಮ್ಮ
ಹಾಂ, ಓಕೆ.
ನಮ್ಮ ತಂದೆ ತಾಯಿ.
ಅವರು ಕೃಷಿಕರಂತ ಹೇಳಿದ್ರಲ್ಲ.
ಹೌದು ಹೌದು
ಓಕೆ ಓಕೆ. ಇದು ಇವಳು ಮಗಳು.
ಹೌದೌದು.
ಹಾಂ, ಇದು ನಿಮ್ಮ ಪೇಂಟಿಂಗ್.
ಹ್ಞೂ.
ಹೌದು
ಪೇಂಟಿಂಗು, ಕಾರ್ಟೂನು ಎಲ್ಲ ಇದೆ.
ಇಲ್ಲ, ಹಾಂ, ಇಲ್ಲ.
ಏನೋ ಇಲ್ಲ.
ಹಾಗೆಂತ ಇಲ್ಲ. ಇಲ್ಲ ಇಲ್ಲ.
ಇವ್ರಿಗೆ ಏನು ಇಷ್ಟ ಏನು
ಏನು ಇಷ್ಟ ಅಂದರೆ ಯಾವುದು?
ತಿನ್ನೋದ್ರಲ್ಲಿ ಅಥವಾ ಏನು?
ಹಂಗೆ ಅಂತಿಲ್ಲ, ಯಾವ್ದಾದ್ರು ತಿಂತಾರೆ, ಓಕೆ.
ಹಾಂ, ಸ್ವೀಟ್.
ಹ್ಞೂ, ಸ್ಪೈಸಿ ಅಂದರೆ ಮನೆ ಊಟ ಎಲ್ಲ ಒಂದು ಸ್ವಲ್ಪ ಇಷ್ಟಪಡ್ತಾರೆ.
ಅದೇ ಅವ್ರ ಮನೆಯಲ್ಲಿ ಎಲ್ಲರೂ ಬುತ್ತಿ ತರ್ತಾರೆ, ಇವರು ಮಾತ್ರ ಬುತ್ತಿ ತಗೊಂಡು.
ಹೌದೌದು, ಇವ್ರಿಗೆ ಅದೇ ಇಷ್ಟ.
ಹಾಂ, ಒಳ್ಳೆ. ಹೌದಾ?
ಹ್ಞೂ, ಮನೆ ಊಟನೇ ಇಷ್ಟ ಇವರಿಗೆ.
ಹೆಲ್ತ್ ಏನಾಗೋದಿಲ್ಲ.
ಹಾಂ, ನಿಮಗೆ ಇದು ಪೇ ಕಾರ್ಟೂನ್ ಬಿಟ್ಟು ಮತ್ತೆ ಯಾವುದ್ರಲ್ಲಿ ಆಸಕ್ತಿ ಇದೆ ನಿಮಗೆ?
ಹೌದೌದು.
ಇದೆಲ್ಲ ಕೇಳ್ತೀರಿ, ಸಂಗೀತ ಎಲ್ಲ ಕೇಳ್ತೀರಿ ನೀವು?
ಹಾಂ, ಸಂಗೀತ ಕೇಳ್ತಾರೆ, ಬುಕ್ಸ್.
ಯಾವುದು, ಯಾವ ಸಂಗೀತ ನಿಮಗೆ ಇಷ್ಟ?
ಹಿಂದೂಸ್ತಾನಿ ಸ್ವಲ್ಪ.
ಯಾವುದು ನಿಮ್ಮ ಬೆಸ್ಟಿನ ಇವ್ರು ಯಾರು?
ಎಲ್ಲರೂ ಇರ್ತಾರೆ.
ಹ್ಞೂ, ಹಾಂ, ರವೀಶ್.
ರವಿಶಂಕರ್ ಇದ್ಬಿಟ್ಟು ರವಿಚಂದ್ರ
ಹಾಂ, ನೀವು ಅದರ ಸಂಗೀತ ಕಲ್ತಿಲ್ಲ ಮಾತ್ರ.
ಕಲ್ತಿಲ್ಲ ಕಲ್ತಿಲ್ಲ.
ನಿಮಗೆ ಬೇರೆ ಆಸಕ್ತಿ ರಂಗೋಲಿ.
ಅಂದರೆ ಬುಕ್ಸ್ ಎಲ್ಲ ಓದ್ತೀನಿ.
ನಿಮ್ಮ ಮೆಚ್ಚಿನ ಲೇಖಕರು ಯಾರು?
ನನ್ನ ಮೆಚ್ಚಿನ ಸಾ ಮೊದಲೆಲ್ಲ ಸಾಯಿಸುತ್ತೆ, ಎಂ ಕೆ ಇಂದಿರಾ ಎಲ್ಲ.
ಹಾಂ ಹಾಂ
ಈಗ ಆ್ಯಕ್ಚುಲಿ ಇವರು ಓದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಾಧಾರಣ ಎಲ್ಲ ಓದ್ತೀನಿ.
ಹಾಂ
ಯಾರು ಹೇಳಿ, ಶಿವರಾಮ್ ಕಾರಂತರು, ಭೈರಪ್ಪ ಅವ್ರದ್ದೆಲ್ಲ
ಅವರು. ಹಾಂ, ಮತ್ತು ಅವರು ಮೇಡಮ್ ಅವರು ವೈದೇಹಿ ಅವರು ಓದಿರಾ?
ಇದೆ.
ಇಲ್ಲ.
ಹಾಂ, ಯಾವಾಗ ಒಂದೇನೋ ಓದಿದ್ದೀನಿ, ಅದು ಹೆಚ್ಚು ನೆನಪಿಲ್ಲ ಅದು.
ಹಾಂ ಹಾಂ,
ಹ್ಞೂ.
ಓಕೆ. ನೀವು ಚಿತ್ರ ಬರೀಲಿಕ್ಕೆ ಏನೋ ಐಡಿಯಾ ಎಲ್ಲ ಕೊಡ್ತಾ ಇಲ್ಲ ಇವರಿಗೆ? ಹಾಂ,
ನನ್ನ ಐಡಿಯಾ ಅವರಿಗೆ ಸಖತ್ ಐಡಿಯಾ ಉಂಟಲ್ಲ, ನಾನು ಎಂಥ ಐಡಿಯಾ ಕೊಟ್ಟು ನಾ ಅಲ್ಲ, ನಾನು ಆ್ಯಕ್ಚುಲಿ ಹೇಳ್ತಾ ಇರ್ತೀನಿ.
ಹ್ಞೂ, ಕಂಪ್ಯೂಟ್ರಿದ್ದು.
ಈಗ ಸ್ವಲ್ಪ ಎರಡು ಆಫೀಸ್ ಇದಾಗಿ ತುಂಬ ವರ್ಕ್ ಜಾಸ್ತಿ ಆಯ್ತು ಅವರಿಗೆ.
ಹಾಂ ಹಾಂ ಹಾಂ
ಮ ಅದೇ ಆ್ಯಕ್ಚುಲಿ ಅದು ಇದು ಬಿಟ್ಟು ಹೋಗುತ್ತಲ್ಲ ಟಚ್ ಎಲ್ಲ, ಅದಕ್ಕೆ ಮಾಡ್ತಾ ಇರಿ ಅಂತ ಇರ್ತೀನಿ ನಾನು.
ಹಾಂ ಆ ಚಿತ್ರವನ್ನು.
ಹೌದು ಹೌದು ಹೌದು. ಹ್ಞೂ.
Okay okay. ನೀವು ಅವರು ಬಿಸ್ನೆಸ್ ಮ್ಯಾನ್ ಆಗಿ ಇಷ್ಟವಾ ಅಥವಾ ಚಿತ್ರಗಾರರಾಗಿ ಇಷ್ಟ ನಿಮಗೆ?
ಎರಡೂ ಓಕೆ, ಇದು ಹಾಬಿ ಅಲ್ಲ ಇದು.
ಎರಡು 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 ಎಲ್ಲ ಮಾಡ್ತೀರಿ.
ಹ್ಞೂ. ಅದು ಅವ್ರಿಗೆ ಮೊದಲಿಂದ ಚಿಕ್ಕಲ್ಲಿಂದ ತುಂಬ ಇಂಟ್ರೆಸ್ಟ್ ಇತ್ತಂತದು, ಲೈಟಿನೇನೋ ಮಾಡೋದಂತೆ.
ಯಾವುದು?
ಅವಾಗ ಏನು ಇರಲಿಲ್ಲಲ್ಲ ಅವಾಗ.
ಹಾಂ ಹಾಂ ಹಾಂ.
ಹ್ಞೂ.